ಯಜ್ಞ ಮತ್ತು ಯೋಗದಿಂದ ಸರ್ವ ರೋಗಗಳನ್ನು ನಿವಾರಣೆ ಮಾಡಬಹುದಾಗಿದೆ ಎಂದು ಪತಂಜಲಿ ಯೋಗ ಸಂಸ್ಥೆಯ ಉತ್ತರ ಕನ್ನಡ ಮಹಿಳಾ ರಾಜ್ಯ ಪ್ರಭಾರಿ ಆರತಿ ಖಾನಗೋಜಿ ಹೇಳಿದರು.
ಭಾಷೆ ಬರ್ಲಿಕ್ಕೆ ಸಾಧ್ಯ ಇದೆ ಇಲ್ಲ? ಈಗ ನಾನು ಬೆಳಗಾವದಿಂದ ಇಲ್ಲೇ ಬಂದ್ರ ನನ್ನ ಮನಸ್ಸಿನ ವಿಚಾರ ನಿಮ್ಗೆ ಹೇಳ್ಬೇಕಂದ್ರ ನನ್ಗೆ ಇಷ್ಟನ್ನು ಕನ್ನಡ ಬರ್ತಿದ್ದಿಲ್ಲ.
ಗುರುವಾರ ಪಟ್ಟಣದ ಮುರುಘರಾಜೇಂದ್ರ ಬಡಾವಣೆಯ ಭವನದಲ್ಲಿ ಪತಂಜಲಿ ಯೋಗಪೀಠ ಹರಿದ್ವಾರದ ಚನ್ನಗಿರಿ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಯೋಗ ತರಬೇತಿ ಕಾರ್ಯದಲ್ಲಿ ಕಾರ್ಯಾಗಾರದಲ್ಲಿ ಯಜ್ಞಕುಂಡದ ಪೂಜಾ ಅನುಷ್ಠಾನ ನೆರವೇರಿಸಿ ಮಾತನಾಡಿದರು.
ಯಾವ ಭಾಷೆದಾಗ ನಾನು ಹೇಳ್ತಿದ್ದೆ? ಅದ್ರ ಸಲುವಾಗಿ ಸ್ವಾಮೀಜಿ ಮಹಾರಾಜ್ ಇಲ್ಲೇ ಬರ್ಲಿಕ್ಕದಾರ. ಒಂದ್ ಭಾಷಾ, ಒಂದ್ ರಾಷ್ಟ್ರ, ಒಂದ್ ಭಾಷಾ. ನಾನು ಅಂದ್ರೆ ನೀವೇನು, ನಾನು ಮರಾಠಿನೂ ಮಾತಾಡ್ತೇನೆ, ಗುರ್ತಾಗ್ತಿತ್ತು ನಿಮ್ಗೆ? ಅದಕ್ಕೆ ಒಂದ್ ರಾಷ್ಟ್ರ ಒಂದ್ ಭಾಷೆ ಇರ್ಬೇಕು. ನಮ್ಮ ಭಾಷೆದ ಅಭಿಮಾನ ಇರ್ಬೇಕು, ಸ್ವಾಭಿಮಾನ ಇರ್ಬೇಕು. ಬೇರೆ ಭಾಷೆದನ್ನು ರಿಸ್ಪೆಕ್ಟ್ ಏನಂತೀರಿ ನನ್ಗ ಅಷ್ಟು ಗೌರವ ನಾವು ಕೊಡ್ಬೇಕು. ನೋಡ್ರಿ, ಈಗಿನ ಕಾಲದಾಗ ಹೆಂಗಾಗಿದೆ, ನಿಮ್ದು ಎಲ್ಲಾರ್ದು ಇಲ್ಲ ನೈಂಟಿ ನೈನ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಹುಡುಗರು ಇಂಗ್ಲಿಷ್ ಮೀಡಿಯಂದಾಗ ಓದಿದಾರೆ ಇಲ್ಲೋ? ಹೌದಿಲ್ಲ? ಇಂಗ್ಲಿಷ್ ಯಾರು ಬ್ರಿಟಿಷರ ನಮ್ಮ ಮೇಲೆ ಒಂದೂರ ಐವತ್ತು ವರ್ಷ ರಾಜ್ಯ ಮಾಡಿ ನಮ್ಮ ದೇಶದ ಎಲ್ಲ ಲೂಟಿ ಮಾಡಿ ತಗೊಂಡು ಹೋದ್ರು, ಅವ್ರದ್ದು ಭಾಷಾ ಕಲೀಲಿಕ್ಕೆ ನಮ್ಮ ಹೆಮ್ಮೆ ಇದೆ. ಬಾಜುದ ರಾಜ್ಯದ ನಮ್ಮ ದೇಶದ ಭಾಷೆ ಕಲೀಲಿಕ್ಕೆ ನಮಗ ಆಗ್ತಾ ಇಲ್ಲ. ಅಂದ್ರೆ ಏನ, ನಮ್ಮ ತಾಯಿದ ಅಪಮಾನ ಮಾಡಿ ನಾವು ಬೇರೆಯವ್ರದ್ದು ತಾಯಿದ ಗೌರವ ಮಾಡ್ಲಿಕ್ಕೆ. ನೀವು ಅನ್ನೋರು ಏನ್ರಿ ಇಷ್ಟು ದೊಡ್ಡ ಹೇಳಿಕತ್ರಿ, ನಿಮ್ಮ ಹುಡುಗರು ನನ್ನ ಹುಡುಗರು ಗೌರ್ಮೆಂಟ್ ಸ್ಕೂಲ್ದಾಗ ಮರಾಠಿ ಮೀಡಿಯಂದಾಗ ಓದಿದಾರ. ಮತ್ತೆ ನಂದ ಎಷ್ಟು ದುಃಖ ನೋಡ್ರಿ, ಕರ್ನಾಟಕದಾಗ ಮರಾಠಿ ಮೀಡಿಯಂ ಸ್ಕೂಲ್ ಇಲ್ಲ. ನಾನು ಬಾರ್ಡರ್ ಏರಿಯಾಗ ಇರ್ತೀನಿ, ಇಷ್ಟ ಕೆಟ್ಟ ಪರಿಸ್ಥಿತಿ ಇದೆ. ಯಾಕೆ ಕರ್ನಾಟಕ ಗೌರ್ಮೆಂಟ್ ಇದೆ, ಅವರು ಅಂತಾರೆ ನಾವು ಕರ್ನಾಟಕ ಕೊಡ್ತೀವಿ ಅಂದ್ರೆ ಅಂತ ಸ್ಕೂಲ್ದಾಗ ನಮ್ಮ ನನ್ನ ಹುಡುಗರು ಓದಿದ್ದಾರೆ. ಯಾಕಂದ್ರೆ ನನ್ನ ಮನೆಯೊಳಗ ನಮ್ಮ ಅಪ್ಪ ಆರ್ ಎಸ್ ಎಸ್ ಅವರು, ಅವರಿಂದ ಇಲ್ಲ ಇಂಗ್ಲೀಷ್ ಮೀಡಿಯಮ್ ಹಾಕಂಗಿಲ್ಲ, ಮರಾಠಿ ಮೀಡಿಯಮ್ ಹಾಕ. ಈಗ ನನ್ನ ಮಗಳು ಒಂದು ಬಿ ಎ ಆರ್ಕಿಟೆಕ್ಟ್ ಇದ್ದಾಳೆ, ಒಂದ್ ಮಗಳು ನನ್ನ ಸರ್ಜನ್ ಇದ್ದಾಳೆ. ಅದ್ರ ಸಲುವಾಗ ಹಿಂದಿ ಎಲ್ಲಾರ್ಗು ಬರ್ಬೇಕು. ಎಲ್ಲಾರು ಹತ್ತದ ಎಸ್ ಎಸ್ ಎಲ್ ತನಕ ಹತ್ತು ಹಿಂದಿ ಓದಿದ್ರಿ ಇಲ್ಲೋ, ಏನೋ ಪಾಸ್ ಆಗೋ ತನಕ. ಇದೇ ಪ್ರಕಾರದ ಎಜುಕೇಶನ್, ಈ ಎಜುಕೇಶನ್ ಟಿ ಬಿ ಬೇಕಾದ್ರೆ ಎಜುಕೇಶನ್ ಇದ ಹಣೆ ಬಾರಿದೆ. ಬರೇ ಮಾರ್ಕ್ಸ್ ಸಲುವಾಗ ಎಜುಕೇಶನ್ ಇದೆ, ಬದುಕ್ಲಿಕ್ಕೆ ಜೀವನ್ ಬದುಕ್ಲಿಕ್ಕೆ ಆ ಎಜುಕೇಶನ್ ಏನು ಉಪಯೋಗ ಇಲ್ಲ. ಇಷ್ಟ ನಾನು ಇಷ್ಟು ಹೇಳಲಿಕ್ಕೆ ಇವತ್ತು ಬಂದಿದ್ದೇನೆ. ಬರೇ ಈಗ ಯೋಗ ಮಾಡ್ರಿ. ಸುಜಾತಕ್ಕ ಇಲ್ಲಿಂದ ಬಂದ ಹತ್ತು ಹತ್ತೈದು ಜನರಿಗೆ ಆನ್ಲೈನ್ ಟ್ರೈನಿಂಗ್ ಸಲುವಾಗ ಸೇರಿಸ್ರಿ. ಎಷ್ಟ್ ಜನರಿಗೆ ಅನಿಸ್ತದ ನನ್ಗ ಪೂರ್ತಿ ಯೋಗ ಬರ್ಬೇಕು ಅಂತ? ಎಷ್ಟ್ ಜನರಿಗೆ ಅನಿಸ್ತದ ಅನಿಸ್ತದ ಅನಿಸ್ತದ? ನೀವು ಎಷ್ಟ್ ಸರ್ತಿ ಸಿಲ್ಕ್ ಸೀರೆ ತಗೊಂಡಿರಿ ಅಕ್ಕ? ಇಷ್ಟು ದಿವಸ ನಮ್ಗ B A, B com, engineer, doctor ಎಲ್ಲ ಡಿಗ್ರಿ ಕೊಡ್ತಿತ್ತು. ಈಗ ನರೇಂದ್ರ ಮೋದಿ ಒಂದು ಯೋಗದಾಗ ಎಜುಕೇಶನ್ ಸ್ಟಾರ್ಟ್ ಮಾಡಿದ್ರೆ ಒಂದ್ ಐದು ವರ್ಷ ಆಯ್ತು. ನಾನು ನಾಗ ಎಕ್ಸಾಮ್ ಪಾಸ್ ಆಗಿದ್ದೀನಿ, ಜ್ಯೋತಿ ಅಕ್ಕನು ಪಾಸ್ ಆಗಿದ್ದೀನಿ. Y C B one, Y C B two, Y C B three ತನಕ, Y C B eight, Y C B three pass ಆದ್ರ ಐವತ್ತೈವತ್ತು. ಹೊಲ್ದಾಗ ಪ್ರದೂಷಣ ಇದೆ, ಎಲ್ಲ urea, D A P, endosulfan, gibberellic acid ಏನೇನು.
ಹಾಕ್ಲಿಕತ್ತೀವಿ. ವಾಯು ಪ್ರದೂಷಣ ಇದೆ, ಧ್ವನಿ ಪ್ರದೂಷಣ ಇದೆ, ವಾಣಿ ಪ್ರದೂಷಣ ಇದೆ. ಆ ಬರೇ ನೋಡ್ರಿ, ನಾವು ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತೀವಿ, ಬರೇ ದುಡ್ಡಿದ ಭ್ರಷ್ಟಾಚಾರ ಇರಲ್ಲ, ದೃಷ್ಟಿದ ಭ್ರಷ್ಟಾಚಾರ ಇರ್ತದೆ. ನಾವು ಕೆಟ್ಟ ನೋಡಿದ್ರೆ ದೃಷ್ಟಿದ ಭ್ರಷ್ಟಾಚಾರ, ಕೆಟ್ಟ ಮಾತಾಡಿದ್ರೆ ವಾಣಿ ಭ್ರಷ್ಟಾಚಾರ, ಹಿಂಗೆ ಎಲ್ಲಾ ಪ್ರಕಾರದ ಪ್ರದೂಷಣ ಇದೆ. ನಾವು ಈ ಪ್ರಕಾರದ ಬರೇ ನಮ್ಮ ಮನೆ ಒಳಗೆ ಇಪ್ಪತ್ತು ನಿಮಿಷದ ದಿನ ಯಜ್ಞ ಮಾಡಿದರೆ ನಮ್ಮ ದೇಶದ ಮುನ್ನೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ ಅಂತಾರೆ. ಅದ್ರಾಗ ಒಂದು ನಲ್ವತ್ತು ಕೋಟಿ ನಮ್ಮ ಮನಿ ಇರ್ಬೇಕು. ಒಂದ್ ಮನಿ ಒಳಗ ನಾಲ್ಕ್ ನಾಲ್ಕು ಜನ ಅಂದ್ರೆ ಆ ನಲ್ವತ್ತು ಕೋಟಿ ಬಗ್ಗೆ ಬರೀ ಹತ್ತು ಕೋಟಿ ಮನಿ ಒಳಗ ದಿನ ಇಪ್ಪತ್ತು ನಿಮಿಷ ಈ ಪ್ರಕಾರದ ಪೂಜೆ ಮಾಡಿದ್ರ ನಮ್ಗ ನಮ್ದು ಪ್ರದೂಷಣ ನೈಂಟಿ ಡೇಸ್ದಾಗ ಪೂರ್ತಿ ಆಗ್ತದ. ಏನು ಮಾಡೋದು ಅವಶ್ಯಕತೆ ಇಲ್ಲ, ಕೋಟಿ ಗಂಟೆ ರೂಪಾಯಿ ಖರ್ಚು ಮಾಡುದು. ಇದು ವಾತಾವರಣದ ಪ್ರಾಣಾಯಾಮ ಇದೆ. ನಮ್ದು ಪ್ರಾಣಾಯಾಮ ಹೆಂಗಿದೆ? ಕಪಾಲಭಾತಿ, ಅನುಲೋಮ ವಿಲೋಮ, ಈ ಪ್ರಕಾರ ಇದು ವಾತಾವರಣದ ಪ್ರಾಣಾಯಾಮ ಇದೆ. ಇದರಿಂದ ವಾಯು ಶುದ್ಧ ಆಗ್ತದ. ವಾಯು ಶುದ್ಧ ಆದ ಕೂಡಲೇ ನೀರ್ ಶುದ್ಧ ಆಗ್ತದ. ಆಗ್ತದ ಇದ ವಾಯು ಮ್ಯಾಲೆ ಹೋಗಿ ಮತ್ತೆ ನೀರ್ ಬರ್ತದ, ನೀರ್ ಶುದ್ಧ ಆಗ್ತದ. ವಾಯು ನೀರ್ ಶುದ್ಧ ಆದ್ರ ಹೊಲದಾಗ ಬರೋದು ಬೆಳೆನು ಶುದ್ಧ ಬರ್ತದ. ವಾಯು ನೀರ್ ಮತ್ತ ಅನ್ನ ಶುದ್ಧ ಆದ್ರ ನಮ್ಗ ಯಾವ್ದು ಪ್ರಕಾರ ಕಾಯಿಲೆಗಳು ಬರೋದಿಲ್ಲ. ಈಗ ಕಾಯಿಲೆಗಳು ಬಂದ್ರೆ ನಾವು ಏನ್ ಮಾಡ್ಲಿಕತ್ತೀವಿ?
ದವಾಖಾನೆ.
ದವಾಖಾನೆ. ಈಗ ಮೊದ್ಲು ದೇಶ ಪ್ರಜೆಗೆ ಯಾರು ನಡೆಸ್ತಿದ್ರು? ರಾಜ. ರಾಜಾದ ಕರ್ತವ್ಯ ಏನಿತ್ತು?
ಪ್ರಜೆಗಳದ್ದು ಆರೋಗ್ಯ,
ಪ್ರಜೆಗಳಗ ಶುದ್ಧ ಶುದ್ಧ ನೀರು, ಶುದ್ಧ ಆಹಾರ, ಇದು ಸ್ವಾಸ್ಥ್ಯ ಕೊಡ್ಬೇಕು.
ಗಾಳಿ, ನೀರು,
ಈಗ ಯಾರು ಪ್ರಜೆ ನಡ್ಲಿಕ್ಕೆ ಕರ್ತಾರ?
ಮಂತ್ರಿಗಳು, ಸರ್ಕಾರ,
ಸರ್ಕಾರ. ಸರ್ಕಾರದನ್ನು ಅದೇ ಡ್ಯೂಟಿ ಇದೆ. ಸರ್ಕಾರ ಈಗ ಸರ್ಕಾರ ನಮ್ಗೆ ಶುದ್ಧ ನೀರ್ ಕೊಡ್ಬೇಕು ಅಂದ್ರ ವಾಟರ್ ಟ್ಯಾಪ್ ಕನೆಕ್ಷನ್ ಕೊಡ್ತಾರ, ನೀರ್ದಾಗದ ಕೆಮಿಕಲ್ ಹಾಕ್ತಾರ. ಮತ್ತು ನಮ್ಗೆ ಸ್ವಾಸ್ಥ್ಯ ಕೊಡ್ಬೇಕಂತ ಸರ್ಕಾರ ನಮ್ಗೆ ಏನ್ ಕೊಡ್ಲಿಕ್ಕತ್ತದ?
ಹಾಸ್ಪಿಟಲ್,
ದೊಡ್ಡ ದೊಡ್ಡ ಹಾಸ್ಪಿಟಲ್ ಕಟ್ಲಿಕ್ಕತ್ತಾರ, ಮತ್ತ ಅದ್ರದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಲಿಕ್ಕತ್ತಾರ, ಮತ್ತ ಅದ್ರದ್ದು ಏನ ಎಕ್ಸ್ಪೆನ್ಸಸ್ ಬರ್ತದ. ಅದ್ರ ಸಲುವಾಗ ಮೆಡಿಕ್ಲೇಮ್ ಇನ್ಶೂರೆನ್ಸ್ ಅನೌನ್ಸ್ ಮಾಡ್ಲಿಕ್ಕತ್ತಾರ. ಆ ಮೆಡಿಕ್ಲೇಮ್ ಇನ್ಶೂರೆನ್ಸ್ ಸಲುವಾಗ ನಾವು ತಿಂಗಳ ದುಡ್ಡು ಕೊಡ್ಬೇಕು. ಮತ್ತು ಸರ್ಕಾರದ ಏನ, ಸರ್ಕಾರ ನಮ್ಗ ಸ್ವಾಸ್ಥ್ಯ ಕೊಡ್ತಾ ಇಲ್ಲ. ಸರ್ಕಾರ ಏನ್ ಅನ್ಲಿಕ್ಕತ್ತಾರ? ಮೊದ್ಲ ರೋಗಿ ಆಗಿ ಆಮೇಲೆ ಹಾಸ್ಪಿಟಲ್ ಇದೆ, ಆ ಹಾಸ್ಪಿಟಲ್ ದುಡ್ಡು ತುಂಬಲಿಕ್ಕೆ ಇನ್ಶೂರೆನ್ಸ್ ಇದೆ.
ಅನಾರೋಗ್ಯ ಹಾಸ್ಪಿಟ್ಲ್
ಆ ಇನ್ಶೂರೆನ್ಸ್ the instalment ನಾವು ಕಟ್ಟಿವಿ. ಅಂದ್ರೆ ಮೊದ್ಲು ರಾಜ ಯಾವಾಗ ಸರ್ಕಾರ ನಡೆಸ್ತಿದ್ರು, ಅವರು ನಮ್ಗೆ ಸ್ವಾಸ್ಥ್ಯ ಕೊಡ್ತಿದ್ರು. ನೋಡಿ, ನಾವು ರಾಮಾಯಣ ಮಹಾಭಾರತ ಎಲ್ಲಾ ಕಡೆ ಅಶ್ವಮೇಧ ಯಜ್ಞ, ರಾಜಸೂಯ ಯಜ್ಞ, ಮತ್ತೆ ಯಾವುದು ಕೆಟ್ಟು ಏನು ವಸ್ ಚಲೋ ಇದು ಘಟನಾ ಆದ್ರ ಅವ್ರು ದೊಡ್ಡ ದೊಡ್ಡ ಯಜ್ಞ ಮಾಡ್ತಿದ್ರು. ಅವಾಗದ ಹೋಮ ಕುಂಡ ಒಂದ್ ಒಂದ್ ಹಳ್ಳಿ ಇಷ್ಟು ದೊಡ್ಡ ದೊಡ್ಡ ಇರ್ತಿದ್ರು. ಅದ ಯಾಕೆ ಮಾಡ್ತಿದ್ರು? ಇದು ಅವ್ರದ್ದು ಸ್ವಾಸ್ಥ್ಯ ಕೊಡೋದು ಇದು ಸಾಧನ ಇತ್ತು ಮೊದ್ಲ. ಈಗ ಈಗಿನ ಕಾಲದಾಗ ಯಾವುದು ಘಟನೆ ಆತ್ ಕೂಡ್ಲ ಕೂಡ್ಲೆ ಆ ಘಟನೆ ಆಗಬಾರ್ದು ಅಂತ ನಾವು ಚಿಂತನೆ ಮಾಡ್ತೀವಿ.
ಇದಕ್ಕಿಂತ ಮೊದ್ಲು ಏನ್ ಮಾಡ್ತಿದ್ರು? ಗುರುಕುಲಿನ ಪದ್ಧತಿ ಇರುವಾಗ ಅದು ಘಟನೆನೂ ಆಗ್ಬಾರ್ದು, ಅಂದ್ರೆ ಬಲಾತ್ಕಾರ ಆಗಬಾರ್ದು, ಆ ಪ್ರಕಾರ ನಾಗರಿಕ ತಯಾರು ಮಾಡಿದ್ರು. ಈಗ ನಾವ್ ಏನ್ ಮಾಡ್ಲಿಕ್ಕಿದೀವಿ? ಬಲಾತ್ಕಾರ ಆದ ಕೂಡ್ಲೆ ಅವನು ಏಯ್ಟೀನ್ ಇಯರ್ಸ್ಗಿಂತ ಕೆಳಗ ಇದ್ದ, ಏಯ್ಟೀನ್ ಇಯರ್ಸ್ಗಿಂತ ಮೇಲೆ ಇದ್ದ, ಈಗ ಏಯ್ಟೀನ್ ಇಯರ್ಸ್ ಕೆಳಗಿನ ಅವನಿಗೆ ಏನು ಶಿಕ್ಷೆ ಕೊಡ್ಬೇಕು, ಏಯ್ಟೀನ್ ಇಯರ್ಸ್ ಮೇಲೆ. ಅವಾಗ ನಮ್ಗ ನಮ್ ಮೊದ್ಲಿನ ಕಾಲದಾಗ ನಮ್ಮ ಋಷಿ ಮುನಿ ಅದ ಕೆಟ್ಟ ಘಟನೆ ಆಗುದು ಮೊದ್ಲು ಅದು ಆಗಬಾರ್ದು, ಅದಕ್ಕೆ ಸಲುವಾಗಿ ಪ್ರಿಕಾಷನ್ ತಗೋತಿದ್ರು. ಅದಕ್ಕ ಇದು ವಾತಾವರಣದ ಪ್ರಾಣಾಯಾಮ ಇದೆ, ಇದರಿಂದ ವಾಯು ಶುದ್ಧ ಆಗ್ತದ, ನೀರ್ ಶುದ್ಧ ಆಗ್ತದ, ನೀರ್ ಶುದ್ಧ ಆದ ಕೂಡಲೇ ಆಹಾರ ಶುದ್ಧ ಆಗ್ತದ. ಆ ವಾ- ಅನ್ನ, ವಾಯು, ನೀರ್ ಮೂರು ನಿಮ್ಗ ಶುದ್ಧ ಸಿಕ್ಕ್ರ ಅರೋ ಅನಾರೋಗ್ಯ ಆಗೋದು ಕಡಿಮೆ ಆಗತ್ತೆ.
ಕಡಿಮೆ
ಈಗ ನೋಡಿ, ಇದ್ರಾಗಿಂದ ಹೊಗೆ ಬರ್ಲಿಕ್ಕತ್ತದ. ಈಗ ನನ್ ಕಡೆ ಟೈಮ್ ಇಲ್ಲ, ಅದು ಶಾರ್ಟ್ದಾಗ ಹೇಳಲಿಕ್ಕತ್ತೀನಿ, ಇಲ್ಲದ್ರೆ ಕಂಟಿನ್ಯೂ ಹೇಳಲಿಕ್ಕೆ ನನ್ಗೆ ಒಂದ್ ದಿವಸ ಬೇಕು. ಇದು ಗ- ವಾ- ವಾಯು, ಇದ ಧೂಮಿ ಅಂತೀರಿ, ಏನಂತೀರಿ ನೀವು? ಹೊಗೆ ಅಂತೀರಿ.
ಹೊಗೆ.
ನನ್ಗೆ ಇದು ಹೊಗೆ ಬಿಳಿ ಇದೆ, ಅದು ಕ- ಕರಿ ಇದೆ.
ಬಿಳಿ ಇದೆ.
ಈಗ ಇಲ್ಲ ನಾವು ಕೂತಿದೀವಿ, ಭಾಳ ನೀರ್ ಬರ್ಲಿಕ್ಕತ್ತದ.
ಕಣ್ಣು ಉರಿ ಬರ್ತದ.
ನೀವು ಇಂಡಸ್ಟ್ರಿಯಲ್ ಏರಿಯಾದಾಗ ಹೋಗ್ರಿ, ಅದ್ರಾಗ ಬಗೆ ಹೆಂಗ್ ಬರ್ತದ? ಕರಿ ಬರ್ತದ. ಅದ್ರಾಗಿಂದ ನಮ್ ಕಣ್ಣದಾಗಿಂದ ನೀರ್ ಬರ್ತದ. ನೀವು ಯಾವ ವಸ್ತು ಸುಡ್ತೀರಿ ಆ ವಸ್ತು ಪ್ರಕಾರ ಇದೆ. ನೀವು ಒಳ್ಳೆ ವಸ್ತು ಸುಟ್ಟಿದ್ರ ಒಳ್ಳೆ ವಾಯು ಹೊರಗ್ ಬರ್ತದ, ನೀವು ಕೆಟ್ಟ ವಸ್ತು ಸುಟ್ಟಿದ್ರ ಕೆಟ್ಟ ವಾಯು ಹೊರಗ್ ಬರ್ತದ. ನೀವು ನೋಡ್ರಿ, ನೀವು ಶ್ರೀಗಂಧ ಕಟ್ಟಿ ಸುಟ್ಟಿದ್ರೆ ಏನಾಗ್ತದ? ಶ್ರೀಗಂಧದ ಲಾಭ ಶರೀರ ಮೇಲೆ ಆಗ್ತದ. ನೀವು ಮೆಣಸಿನ್ಕಾಯಿ ಸುಟ್ಟಿದ್ರ ಇದ ಈ ಪ್ರಕಾರ ರಾಜಗಳು ಅವಾಗ ಯಜ್ಞ ಮಾಡಿ ನಮ್ದು ಸ್ವಾಸ್ಥ್ಯ ಸರಿ ಇಡ್ತಿದ್ರು.
ಖಾರ.
ಅದಕ್ಕ ಈಗ ನೀವು ಅನ್ನೋರು ಏನ್ರಿ ಅಕ್ಕ ಅವರು ಯಾರಿಗೂ ಯೋಗ ಮಾಡ್ಲಿಕ್ಕೆ ಬರಲ್ಲ, ಅವ್ರು ಮನಿ ಒಳಗೆ ಹೋಗಿ ಈ ಪ್ರಕಾರದ ಯಜ್ಞ ಮಾಡ್ರಿ. ಆ ಯಜ್ಞ ಮಾಡಿದ್ರ ಆ ಅನಾರೋಗ್ಯದ ಆ, ರೋಗಿ ಮನುಷ್ಯ ನಿರೋಗಿ ಆಗ್ತಾನೆ. ಹೆಂಗ? ಇದು ಒಂದು ಯಾರು.